ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರುಭ್ಯೋ ನಮಃ. ನಿನ್ನೆ ಕಾರ್ತೀಕ ಸೋಮವಾರ ಭಾಳಷ್ಟು ಜನ ಭಕ್ತ ಭಕ್ತರು ದೇವಸ್ಥಾನದಲ್ಲಿ ಎಷ್ಟೊಂದು ನಾಲ್ಕೈದು ಸಲ ಪ್ರಯ ಟ್ರೈ ಪ್ರಯತ್ನ ಮಾಡಿದೆ ಒಂದಷ್ಟು ವಿಚಾರ ಮಾತಾಡ್ಕೋಬೇಕು ಅಂಥೇಳಿ, ಆಗಲಿಲ್ಲ. ಬೆಳಗ್ಗೆನೂ ಆಗಲಿಲ್ಲ, ಸಂಜೆನೂ ಆಗಲಿಲ್ಲ. ಭಾಳಷ್ಟು ಜನ ಬರ್ತಲೇ ಇದ್ದರು. ಇವತ್ತು ಈಗ ಜಸ್ಟ್ ಅಯ್ಯಪ್ಪ ಮತ್ತು ಮಹಾಗಣಪತಿ ಸುಬ್ರಹ್ಮಣ್ಯನಿಗೆ ಅಭಿಷೇಕ ಆಗಿ ಪೂಜೆ, ಅಭಿಷೇಕ, ನೈವೇದ್ಯ ಎಲ್ಲ ಮುಗಿಸಿ ಈಗ ಒಂದಷ್ಟು ಸಮಯ ಸಿಕ್ತು. ಅದು ಮಾತನಾಡುವಾಗ ಮಧ್ಯದಲ್ಲಿ ಗ್ಯಾಪ್ ಬಂದುಬಿಟ್ರೆ ಅದು ವಿಚಾರ ಅಲ್ಲಿಗೆ ನಿಂತೋಗ್ಬಿಟ್ಟಿರ್ತದೆ. ನಾನು ಮತ್ತೇನು ಮಾತಾಡ್ತಾ ಇದ್ದೇನೆ, ಏನೋ ಹೇಳಬೇಕು ಅಂದ್ಕೊಂಡಿರ್ತೇನೆ, ಅದು ಮತ್ತೆ ಮುಂದುವರಿಯೋದು ಅದು ಸರಿ ಹೋಗಲ್ಲ. ಹಾಗೆ ನಿನ್ನೆ ದಿನ ಮೊನ್ನೆ ಈ ಪುರಂದರ ವಿಠಲನ ಒಂದು ರಚನೆ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಅದರಲ್ಲಿ ಒಂದಷ್ಟು ಹೇಳ್ತಾ ನಾನು ನಿಲ್ಲಿಸಿಬಿಟ್ಟಿದ್ದೆ ಹೇಳೋದನ್ನು, ಸಮಯ ಸಿಕ್ಕಲಿಲ್ಲ, ಅನಂತರದಲ್ಲಿ ಮುಂದುವರಿಸೋಣ ಅಂತ ಹೇಳಿ. ಆ ಮುಂದುವರೆದ ಭಾಗವನ್ನು ಈಗ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಇಲ್ಲಿ ಹೆಣ್ಣಿನ ಆಸೆ ಬಿಡಿರೆಂಬೋ ಕಾಗದ ಬಂದಿದೆ, ಮಣ್ಣಿನ ಆಸೆ ಬಿಡಿರೆಂಬೋ ಕಾಗದ ಬಂದಿದೆ, ಹೊನ್ನಿನ ಆಸೆ ಬಿಡಿರೆಂಬೋ ಕಾಗದ ಬಂದಿದೆ, ನಮ್ಮ ಕಾಮನೆಯನು ತಾನೇ ಬರೆದ ಕಾಗದ ಬಂದಿದೆ. ಹೆಣ್ಣಿನ ಆಸೆ, ಮಣ್ಣಿನ ಆಸೆ, ಹೊನ್ನಿನ ಆಸೆ, ಈ ಮೂರರಿಂದನೇ ನೋಡಿ ಪದ್ಮವ್ಯೂಹ ಅಂತಕ್ಕಂಥದ್ದು ನಡೆದಿದ್ದು. ಮಹಾಭಾರತ ನಡೆದಿದ್ದು ಹೆಣ್ಣು, ಮಣ್ಣು, ಹೊನ್ನು, ಈ ಮೂರಿನ ಆಸೆ ಇಲ್ಲ ಅಂದಿದ್ದರೆ ಮಹಾಭಾರತವೇ ಇಲ್ಲ. ಹಾಗೇ ನಾವು ರಾಮಾಯಣವನ್ನು ನಿದರ್ಶನವಾಗಿಟ್ಕೊಂಡಾಗ ಕೂಡ ನಮಗಲ್ಲಿ ಕಾಣಿಸ್ತಕ್ಕಂಥದ್ದು ಹೆಣ್ಣಿನ ಆಸೆ, ಮಣ್ಣಿನ ಆಸೆ, ಹೊನ್ನಿನ ಆಸೆ. ವಾಲಿ ಸುಗ್ರೀವನ ಕಥೆಯನ್ನು ತೆಗೆದುಕೊಳ್ಬೋದು, ರಾಮ ರಾವಣಾಸುರ ಸೀತೆಯನ್ನು ಅಪಹರಣ ಮಾಡಿದಂಥ ಸಂದರ್ಭ ಇರ್ತಕ್ಕಂಥದ್ದಿರಬಹುದು. ಎಲ್ಲ ವಿಚಾರಗಳನ್ನು ನಾವು ತೆಗೆದುಕೊಳ್ತಾ ಹೋದಾಗ ಆ ಒಂದು ಮಹಾಭಾರತ ಆಗಿರಲಿ, ರಾಮಾಯಣ ಆಗಿರಲಿ, ನಮ್ಮ ಹಿಂದಿನ ಧರ್ಮದಿಂದ ಬಂದಿರತಕ್ಕಂಥ ಎರಡು ಮಹಾಕಾವ್ಯಗಳು ನಮಗೇನು ಕೊಟ್ಟಿದೆ ಅಂತಂದರೆ ಆಸೆ, ಆಸೆಯನ್ನು ಬಿಡಿ ಅಂತಕ್ಕಂಥದ್ದನ್ನು ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದು. ಹಾಗಾದರೆ ಯಾವುದರ ಮೇಲಿನ ಆಸೆ ನಾವು ಬಿಡಬೇಕು? ಹೆಣ್ಣಿನ ಆಸೆ ಅಂದರೆ ಏನು? ಮಣ್ಣಿನ ಆಸೆ ಅಂದರೆ ಏನು? ಈಗ ನಡೀತಾ ಇರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಮಣ್ಣಿನ ಆಸೆ ಅಂತ ಹೇಳಿದ ತಕ್ಷಣ ನಮ್ಮಲ್ಲಿರ್ತಕ್ಕಂಥ ನಮ್ಮ ಎಲ್ಲವನ್ನು ಬಿಟ್ಟು ನಾವು ಬೀದಿಗೆ ಬೀಳ್ತಕ್ಕಂಥದ್ದ, ನಮ್ಮದನ್ನೆಲ್ಲ ಕಳೆದುಕೊಳ್ಬಿಡ್ತಕ್ಕಂಥದ್ದ, ಹೊನ್ನು ಅಂದರೆ ಎಲ್ಲವನ್ನು ದಾನ ಮಾಡಿಬಿಡ್ತಕ್ಕಂಥದ್ದ ಸತ್ಯವಾಗಲೂ ಅಲ್ಲ.
ಅತಿ ಆಸೆ, ದುರಾಸೆ ಇಂಥದ್ದನ್ನು ಬಿಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿವರಣೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನಮ್ಮದನ್ನೆಲ್ಲ ನಾವು ಕಳ್ಕೊಂಡು ಈ ಪ್ರಪಂಚದಲ್ಲಿ ಬದುಕಕ್ಕಾಗ್ತದೆಯೇ? ಪರರ ಪರರ ಸೊತ್ತನ್ನು ಕಬಳಿಕೆ ಮಾಡ್ತಕ್ಕಂಥದ್ದು, ಪರರ ಆಸ್ತಿಗೆ, ಪರರ ದುಡ್ಡಿಗೆ, ಪರರ ಒಂದು ಒಂದು ಸ್ತ್ರೀ ಪರಸ್ತ್ರೀಗೆ ನಾವು ನೋಡ್ತಕ್ಕಂಥ ದೃಷ್ಟಿಕೋನವನ್ನು, ನಮ್ಮದಲ್ಲದ್ದು ನಮ್ಮದಲ್ಲ, ನಮ್ಮದು ಅಂದುಕೊಂಡಿದ್ದು ಮುಂದೊಂದು ದಿನ ಕರ್ಮ ಸಿದ್ಧಾಂತ ಹೇಳುವ ಪ್ರಕಾರ ಅದು ಒಂದು ದಿನ ಬಂದೇ ಬರ್ತದೆ. ಅದನ್ನು ಯಾರಿಂದಲೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಹೆಣ್ಣಾಗಿರ್ಬೋದು, ಹೊನ್ನಾಗಿರ್ಬೋದು, ಮಣ್ಣಾಗಿರ್ಬೋದು. ಆ ಸತ್ಯವನ್ನು ಮೀರಿ ಯಾರ ಕೈಯಲ್ಲೂ ಹೋಗೋದಕ್ಕಾಗಲ್ಲ. ಇಲ್ಲಿ ಈಗ ನಾವು ಕೆಲವೊಂದು ಸಂದರ್ಭದಲ್ಲಿ ನಾನು ಈ ಒಂದು ಪ್ರವಚನಗಳನ್ನು ಮತ್ತು ಓದ್ತಕ್ಕಂಥ ಒಂದು ಅಧ್ಯಯನಗಳು ಮಾಡ್ತಕ್ಕಂಥದ್ದು ಕೆಲವೊಂದು ಬುಕ್ಕುಗಳನ್ನು ಓದಬೇಕಾದ್ರೆ ಭಾಳಷ್ಟು ಸಂದರ್ಭಗಳಲ್ಲಿ ಹೆಣ್ಣಿನ ಆಸೆ ಬಿಡು ಅಂದರೆ ತಪ್ಪಾಗೆ ಗ್ರಹಿಕೆ ಮಾಡ್ತಕ್ಕಂಥದ್ದು, ನಮ್ಮ ಮನಸ್ಸು ಹಾಗೆ ತೊಗೊಂಡ್ಬಿಡ್ತದೆ, ಅಕ್ಸೆಪ್ಟ್ ಮಾಡಿಬಿಡ್ತದೆ. ಹೊನ್ನಿನ ಆಸೆ ಬಿಡು ಅಂದರೆ ನಮ್ಮಲ್ಲಿರ್ತಕ್ಕಂಥದ್ದನ್ನೆಲ್ಲ ಕೊಟ್ಟು ಬಿಡೋದು. ಹಾಗಾದರೆ ನಂತರ ನಮ್ಮ ನೆಕ್ಸ್ಟ್ ಜನ್ರೇಷನ್ ಏನಿದೆ, ನಮ್ಮ ಮುಂದಿನ ಪೀಳಿಗೆ ಏನಿದೆ, ನನ್ನ ಮಕ್ಕಳು, ನನಗೊಂದು ಮಗು ಇದೆ, ಆ ಮಗುವಿಗೆ ಮುಂದಿನ ಭವಿಷ್ಯ ಏನು ಮಾಡಬೇಕು, ಹಾಗೆಲ್ಲ ಹೇಳಿರೋದು. ಹೆಣ್ಣಿನ ಆಸೆ ಪರಸ್ತ್ರೀಯನ್ನು ನೋಡ್ತಕ್ಕಂಥದ್ದಿರ್ಬೋದು. ಅದೇ ರೀತಿಯಾಗಿ ಹೊನ್ನಿನ ಆಸೆ, ದುಡ್ಡು, ಇನ್ನೊಬ್ಬರ ದುಡ್ಡಿನ ಮೇಲೆ ಆಸೆ ಪಡ್ತಕ್ಕಂಥದ್ದು. ಮಣ್ಣಿನ ಆಸೆ, ಇನ್ನೊಬ್ಬರ ಒಂದು ಸ್ಥಳವನ್ನು, ಇನ್ನೊಬ್ಬರ ಒಂದು ಜಾಗವನ್ನು, ನಮ್ಮದಲ್ಲದ್ದನ್ನು ಕಬಳಿಕೆ ಮಾಡ್ತಕ್ಕಂಥದ್ದು. ನಮ್ಮದಲ್ಲದ್ದನ್ನು ನಾವು ಯಾಕೆ ಈ ರೀತಿಯಾಗಿ ನಾವು ಮಾಡೋದ್ರಿಂದ ಏನಾಗ್ತದೆ? ಅದರಿಂದ ಕಾಮ ಕ್ರೋಧಗಳು ವಿಪರೀತವಾಗ್ತದೆ. ನಮ್ಮಲ್ಲಿರ್ತಕ್ಕಂಥ ತಾಮಸ ಗುಣ ಬಹಳಷ್ಟು ವಿ ವಿಜೃಂಭಿಸಿಬಿಡ್ತದೆ. ತಾಮಸ ಗುಣ ಅಂದರೆ ನಮ್ಮ ಕೆಟ್ಟ ಆಲೋಚನೆಗಳಿಗೆ ಇನ್ನಷ್ಟು ತುಪ್ಪವನ್ನು ಸುರಿದಂತೆ ಆಗ್ಬಿಡ್ತದೆ. ಆಲ್ರೆಡಿ ಉರಿತಾ ಇರ್ತದೆ ಬೆಂಕಿಗೆ ತುಪ್ಪ, ಎಣ್ಣೆ ಇಂಥವನ್ನೆಲ್ಲ ಹಾಕಿದ್ರೆ ಏನಾಗ್ತದೆ? ಕಡೆ ಪಕ್ಷ ನೀವು ತುಪ್ಪ ಎಣ್ಣೆ ಹಾಕಬೇಕಾಗಿಲ್ಲ, ಅದಕ್ಕೆ ಸಣ್ಣ ಬತ್ತಿ ಹಾಕಿದ್ರೂ ಸಾಕು, ಇನ್ನಷ್ಟು ಪ್ರಜ್ವಲಿಸಿ ಬಿಡ್ತದೆ. ಅದು ಕಬಳಿಸೋದಕ್ಕೆ ಕಾಯ್ತಾ ಇರ್ತದೆ. ಅದೇ ತಾಮಸ, ಅದೇ ಗುಣ, ಅದೇ ಒಂದು ಕೆಟ್ಟ ಬುದ್ಧಿ, ಕೆಟ್ಟ ಆಲೋಚನಾ ಶಕ್ತಿ. ಮನುಷ್ಯ ಭಾಳಷ್ಟು ಬೇಗ ಆಕರ್ಷಿತವಾಗ್ತಕ್ಕಂಥದ್ದು ಕೆಟ್ಟದ್ರ ಮೇಲೆ. ನಾನು ಆಗಿದ್ದೆ, ಈ ಸತ್ಯ ಮಾತನಾಡೇ ನಾನು ಎಲ್ಲರ ಹತ್ರ ಕೆಟ್ಟವನಾಗಿರೋದು. ಯಾರು ಈ ರೀತಿಯಾಗಿ ಪ್ರಬುದ್ಧತೆಯಾಗಿ ಮಾತನಾಡ್ತಾರೆ, ನಾನು ತಪ್ಪು ಮಾಡಿದ್ದೆ, ತಪ್ಪು ತಿದ್ದುಕೊಳ್ತಾ ಇದ್ದೇನೆ, ತಪ್ಪನ್ನು ತಿದ್ದುಕೊಳ್ತೇನೆ, ಮುಂದುವರೆದಲ್ಲಿ ಇನ್ನಷ್ಟು ತಪ್ಪುಗಳನ್ನು ಸರಿಪಡಿಸ್ಕೊಳ್ತೇನೆ, ಈ ರೀತಿಯಾದ ಜೀವನವನ್ನು ನಾವು ಅರ್ಥೈಸ್ಕೊಳ್ಳೋದು ಯಾವಾಗ? ತಪ್ಪು ಮಾಡಿದ್ದೇನೆ, ನಾನು ಅಷ್ಟೇ, ನಾನು ತಪ್ಪು ಮಾಡ್ತಾನೇ ಇರ್ತೇನೆ, ನಮ್ಮಲ್ಲಿ ಬದಲಾವಣೆಯೇ ಇಲ್ಲ ಅನ್ನುವಂಥ ಪ್ರ ಒಂದು ಮನಸ್ಥಿತಿ ಬಂದುಬಿಟ್ಟಾಗ ಅಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹವರು ಹುಟ್ಟಿ ಬರ್ತಾರೆ. ಎಂಥವರು? ಈ ಕಮಲನಾಭ, ಪುರಂದರ ವಿಠಲನ ಹೆಸರನ್ನು ಇಟ್ಟುಕೊಂಡು ಕಮಲನಾಭ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಹೆಣ್ಣಿನ ಆಸೆ ಬಿಡಿರೆಂಬೋ ಕಾಗದ ಬಂದಿದೆ, ಮಣ್ಣಿನ ಆಸೆ ಬಿಡಿರೆಂಬೋ ಕಾಗದ ಬಂದಿದೆ, ಪತ್ರ ಬಂದಿದೆ. ಗೆಜ್ಜೆ ಕಾಲ ಕಟ್ಟಿರೆಂಬೋ ಕಾಗದ ಬಂದಿದೆ. ಆ ಭಗವಂತನ ಸ್ಮರಣೆ ಮಾಡಬೇಕಾದ್ರೆ ಗೆಜ್ಜೆಯನ್ನು ಕಟ್ಕೋಬೇಕಂತೆ. ಗೆಜ್ಜೆಯ ಕಾಲ, ಕಾಲಿಗೆ ಗೆಜ್ಜೆಯನ್ನು ಕಟ್ಕೊಳ್ಳಿ. ಹೆಜ್ಜೆ ಹೆಜ್ಜೆಗೂ ಹರಿ ಹರಿ ಅನ್ನಬೇಕು. ಪ್ರತಿ ಹೆಜ್ಜೆಯಲ್ಲೂ ಹರಿನಾಮ ಸ್ಮರಣೆ, ಹರನಾಮ ಸ್ಮರಣೆ. ದೇವನೊಬ್ಬ ನಾಮ ಹಲವು, ಎಲ್ಲ ಅಂಶಗಳು ಆ ಸಂದರ್ಭದಲ್ಲಿ ಅವರವರ ಅವತಾರಗಳನ್ನು ಹೊತ್ತುಕೊಂಡು ಬಂದಿರತಕ್ಕಂಥವ್ರು. ಇಲ್ಲಿ ದೇವರಿಗೆ ಹೆಸರು ಬೇರೆ, ದೇವರೊಬ್ಬನೇ. ಆ ಕ್ಷಣದಲ್ಲಿ ಆಯಾ ರೂಪದಲ್ಲಿ ಬಂದು ಕಾಣಿಸ್ಕೊಂಡು ಹೋಗ್ತಾ ಇರ್ತಾನೆ. ಮಹಾಗಣಪತಿ, ಅಯ್ಯಪ್ಪ, ನರಸಿಂಹದೇವರು, ಯಾವ ದೇವತೆಗಳನ್ನು ತಗೊಳ್ಳಿ. ಸ್ತ್ರೀ ರೂಪದಲ್ಲಿ ತಾಯಿ ದುರ್ಗಾಮಾತೆ, ಅವರಲ್ಲೇ ಚಾಮುಂಡಿ, ಅವರಲ್ಲೇ ಕಾಳಿ, ಭದ್ರಕಾಳಿ, ಈ ರೀತಿಯಾದ ದೇವತೆಗಳು ಉದ್ಭವ ಆಗಿರ್ತಕ್ಕಂಥದ್ದು. ಎಲ್ಲಿ ಅನ್ಯಾಯ ಅತಿ ಅತಿಯಾಗ್ತದೆ, ಯಾವ ಸಂದರ್ಭದಲ್ಲಿ ವಿಜೃಂಭಿಸಿ ಬಿಡ್ತದೆ, ಆ ಸಂದರ್ಭದಲ್ಲಿ ದೇವತರ ದೇವತಾ ಅವತಾರ ಹೊರಗಡೆ ಬರ್ತದೆ. ಅದೇ ದಶಾವತಾರ, ಮತ್ಸ್ಯ, ಕೂರ್ಮ, ವರಾಹ, ನಾರಸ, ಎಲ್ಲ ಬುದ್ಧಾವತಾರ, ಪ್ರತಿಯೊಂದು ಅವತಾರಗಳು. ಸರಸ್ವತಿ ಅವತಾರ, ಆಕೆ ತಾಯಿ ಆ ವಿದ್ಯೆಯನ್ನು ಕಲಿತು ಬಹಳಷ್ಟು ಮಂದಿಗೆ ಅದನ್ನು ವಿದ್ಯಾರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಸರಸ್ವತಿ ಅವತಾರ ಇರ್ಬೋದು, ಸುಬ್ರಹ್ಮಣ್ಯನ ಅವತಾರ ಇರ್ಬೋದು, ಮಹಾಗಣಪತಿ, ಲಕ್ಷ್ಮೀ, ಗಣಪತಿ, ಶಿವ, ಶಿವನಲ್ಲಿ ಕಾಳಭೈರವ, ಶಿವನ ಅಂಶಗಳೆಷ್ಟಿದೆ, ಎಲ್ಲ ಭಗವಂತ ಸ್ವರೂಪನೇ ಅಲ್ಲ. ಎಲ್ಲರಿಗೂ ಅದೇ ಪೂಜೆ, ಅದೇ ಷೋಡಶೋಪಚಾರ ಪೂಜೆನೇ ಇರೋದು, ಅದೇ ನೈವೇದ್ಯನೇ ಇರೋದು. ಅವರವರ ಇಷ್ಟಾನುಸಾರ ಅವರವರು ಬ ಮಾಡ್ಕೊಳ್ತಾರೆ. ನೈವೇದ್ಯ ಅಂದ ತಕ್ಷಣ ಎಲ್ಲ ಒಂದೇ ನೈವೇದ್ಯ ಆಗಲ್ಲ. ಅವರವರ ಭಕ್ತಿಪೂರ್ವಕವಾಗಿ ಅವರವರ ಆಚರಣೆಯಿಂದ ಬಂದಿರತಕ್ಕಂಥದ್ದು. ಕೆಲವರ ಆಚರಣೆಯಲ್ಲಿ ಕೆಲವು ವಿಶೇಷವಾದಂಥ ಬ ಏನದು ನೈವೇದ್ಯಗಳಿರ್ತದೆ. ಅವರವರ ಆಚರಣೆಗಳಿಗೆ ನಾವು ಯಾರು ಅಡ್ಡಿಪಡಿಸೋದಕ್ಕೆ, ಅವ್ರು ಮಾಡ್ಕೊಳ್ತಾರೆ ಬಿಡಿ. ನಮ್ಮ ಭಕ್ತಿ, ನಮಗೆ ಬಂದಿರತಕ್ಕಂಥ ಶಾಸ್ತ್ರ, ನಮಗೆ ಕೊಟ್ಟಿರ್ತಕ್ಕಂಥ ವಿದ್ಯೆ ನಮಗೇನು ಹೇಳಿರ್ತದೆ, ನಾವು ಅದನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇರ್ತೇವೆ. ಈ ರೀತಿಯಾಗಿ ಗೆಜ್ಜೆ ಕಾಲನ್ನು ಕಟ್ಟಿಕೊಂಡು ಹೆಜ್ಜೆ ಹೆಜ್ಜೆಗೆ ಕುಣಿಯುತ್ತಾ ಹರಿ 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 ಹರಿನಾಮ ಸ್ಮರಣೆಯನ್ನು ಮಾಡಿ, ಆ ಭಗವನ್ ನಾಮ ಸ್ಮರಣೆಯನ್ನು ಮಾಡಿ, ಲಜ್ಜೆ ಬಿಟ್ಟು ಆ ಭಗವಂತನ ಮುಂದೆ ಕುಣಿಯಬೇಕಾದ್ರೆ ಲಜ್ಜೆ ಬಿಡಿ. ಇಲ್ಲಿ ಲಜ್ಜೆ, ಆ ಭಗವಂತನ ಮುಂದೆ ನಾಟ್ಯ ಮಾಡಬೇಕಾದ್ರೆ ಲಜ್ಜೆ ಯಾಕೆ, ನಾಚಿಕೆ ಯಾಕೆ? ಆ ಭಗವಂತ ಸ್ಮರಣೆ ಮಾಡಬೇಕಾದ್ರೆ ಭಯ ಯಾಕೆ? ಸಂಪೂರ್ಣ ಭಗವಂತನನ್ನು ಸ್ಮರಣೆ ಮಾಡ್ತಾ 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 ಆ ಭಗವಂತ ನಮ್ಮಲ್ಲಿ ಬಂದ್ಬಿಡಬೇಕು.
ಆ ರೀತಿಯಾಗಿ ಲಜ್ಜೆಯನ್ನು ಬಿಟ್ಟು ಕುಣಿಯಿರಿ. ಲಾಸ್ಟಲ್ಲಿ ಹೇಳ್ತೇವೆ, ಪುನಃ ಪೂಜೆಯನ್ನು ಮಾಡಬೇಕಾದ್ರೆ ಕೊನೆಯಲ್ಲಿ ಹೇಳ್ತೇವೆ, ಷೋಡಶೋಪಚಾರ ಎಲ್ಲ ಮುಗೀತು, ಅಭಿಷೇಕ ಆಯ್ತು, ನೈವೇದ್ಯ ಆಯ್ತು, ಎಲ್ಲ ಆಯ್ತು, ಆಮೇಲೆ ಹೇಳ್ತೇವೆ ನೃತ್ಯಂ ದರ್ಶಯಾಮಿ ನಾಟ್ಯಂ ದರ್ಶಯಾಮಿ, ಎಲ್ಲ ವಿಧವಾದ ಸೇವೆಗಳನ್ನು ಭಗವಂತನಿಗೆ ಕೊಡ್ತಕ್ಕಂಥದ್ದು. ಹೀಗೆ ಲಜ್ಜೆ ಬಿಟ್ಟು ಕುಣಿಯಿರಿ ಅಂತ ಹೇಳಿ ಕಾಗದ ಬಂದಿದೆ ಅಂತ ಹೇಳಿ ಪುರಂದರ ವಿಠಲ ಹೇಳ್ತಾ ಇದ್ದಾನೆ. ತಾನೇ ಬರೆದಿರ್ತಕ್ಕಂಥದ್ದು. ಇಲ್ಲಿ ಈ ಈ ಇದು ಎಷ್ಟು ಬಹಳ ಅದ್ಭುತವಾದ ಒಂದು ರಚನೆ ಇದು. ಆ ಭಗವಂತನನ್ನು ನೋಡಿದಂತಹ ಪುರಂದರ ವಿಠಲ ಆ ಕಾಗದ ವಿವರಣೆ ಕೊಡ್ತಾ ಇದ್ದಾಗ ಎಷ್ಟು ಆಹ್ಲಾದಕರವಾಗಿರ್ತದೆ. ಇದನ್ನು ಹೇಳಬೇಕಾದ್ರೆ ನಾನು ಭಾಳಷ್ಟು ಸಂತೋಷ, ಮನಸ್ಸಿಗೆ ಒಂದು ಆನಂದ. ಯಾವುದರಲ್ಲಿದೆ ಸಂತೋಷ? ಎಷ್ಟು ದುಡ್ಡಿನಲ್ಲಿದೆ? ಉತ್ತಮ ಆರೋಗ್ಯ ಇಲ್ಲದೆ, ಮನಸ್ಸಿಗೆ ಸಮಾಧಾನ ಇಲ್ಲದೆ, ನಾವು ಮಾಡ್ತಕ್ಕಂಥ ಪೂಜೆ ನಮಗೆ ಒಂದು ನಮ್ಮ ಮನಸ್ಸಿಗೆ ಸಮಾಧಾನ ಇಲ್ಲ. ಅಂಥ ಪೂಜೆಯಲ್ಲಿ ಏನು ಸಿಗ್ತದೆ ಹಾಗಿದ್ರೆ? ಅಂತಹ ಪೂಜೆ ಮಾಡಿ ಬರ್ತಕ್ಕಂಥ ಫಲ ಆದರೂ ಏನು? ಎಂತೆಂಥ ಒಗಟುಗಳು, ಎಂತೆಂಥ ಗಾದೆಗಳು ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂಥದ್ದು. ಮಾಡುವುದೆಲ್ಲ ಅನಾಚಾರ ಮನೆ ಮುಂದೆ ಬೃಂದಾವನ. ಹೌದು, ಅನಾಚಾರವೇ ಮಾಡ್ತೇವೆ, ಆದರೆ ಮಾಡ್ಕೊಂಡು ಹೋಗಬೇಕು ಅನ್ನೋದೇನಿಲ್ವಲ್ಲ, ಬದಲಾಯಿಸ್ಕೊಳ್ಳುವಂಥ ಅವಕಾಶ ಇದೆಯಲ್ಲ, ನಾವು ಬದಲಾಯಿಸ್ಕೊಳ್ತಾ ಇದ್ದೇವೆ. ಹಾಗಿದ್ದರೆ ಬಿಡಿ ಆ ಗಾದೆಯನ್ನು ಅಷ್ಟೆ ಬಿಟ್ಬಿಡಿ, ಮನೆಯ ಮುಂದೆ ಬೃಂದಾವನವೇ ಇರಲಿ. ಈ ರೀತಿ ಪೂಜಾ ಕ್ರಮ, ಭಗವಂತನ ಪೂಜೆಯನ್ನು ಮಾಡಬೇಕು ಅಂದರೆ ಈ ಒಂದು ರೀತಿಯಾಗಿ ಮಾಡಬೇಕು. ಆ ಸನ್ ಆ ಅಲ್ಲಿ ಕೂತಾಗ ಆ ಭಗವಂತನ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ಕಾಮಕ್ರೋಧವನ್ನು ಬಿಡಬೇಕು, ನೇಮ ನಿಷ್ಠೆಗಳಿಂದ ಇರಬೇಕು, ತಾಮಸ ಜನರ ಜೊತೆ ಸಹವಾಸವೇ ಇರಬಾರ್ದು, ಕಾಮನೆಯನ್ನು ಬಿಡಬೇಕು, ಹೆಣ್ಣಿನ ಆಸೆ, ಮಣ್ಣಿನ ಆಸೆ, ಹೊನ್ನನ ಆಸೆ ಎಲ್ಲವನ್ನ ಬಿಟ್ಟು ಗೆಜ್ಜೆ ಕಾಲು ಕಟ್ಟಿಕೊಂಡು ಹೆಜ್ಜೆ ಹೆಜ್ಜೆಗೂ ಹರಿ ಎನ್ನುತ್ತಾ ಕುಣಿದು ಬಿಡಬೇಕು, ಲಜ್ಜೆ ಬಿಟ್ಟು ಕುಣಿದು ಬಿಡಬೇಕು ಭಗವಂತನ ಮುಂದೆ. ಈ ಒಂದು ಸ್ಥಾನ ಯಾವಾಗ ಬರ್ತದೆ? ಆ ಭಗವಂತ ಆ ಕ್ಷಣಕ್ಕೆ ಬಂದಾಗ ಎಲ್ಲ ಮರೆತು. ನಾನು ನಾನು ಭಾಳಷ್ಟು ಚಿಕ್ಕವನಿದ್ದಾಗ ನೋಡ್ತಾ ಇದ್ದೆ, ಆ ಭಗವಂತನ ಮುಂದೆ ಕುಣಿತಿದ್ರು ತಾಳಗಳು, ಮದ್ದಳೆಗಳು, ಕೆಲವರು ನೃತ್ಯಗಳು. ಅವರ ಮನಸ್ಸಿನ ಆನಂದ ನೋಡಿದಾಗ ಆ ಕ್ಷಣಕ್ಕೆ ಏನಿವರು ಈ ರೀತಿ ನಟನೆ ಎಲ್ಲ ಮಾಡಿಬಿಡ್ತಾರೆ ಅಂದ್ಕೊಳ್ತಾ ಇದ್ದೆ. ದೇವ್ರ ಮುಂದೆ ಏನೇನೋ ಡ್ಯಾನ್ಸ್ ಎಲ್ಲ ಮಾಡಿಬಿಡ್ತಾರಲ್ಲ.
ಸತ್ಯ, ಆ ಭಗವಂತನ ರೂಪ ದರ್ಶನ ಆಗಿರ್ತಕ್ಕಂಥವ್ರು, ಆ ಒಂದು ಅನುಭವವನ್ನು ಪಡೆದಿರ್ತಕ್ಕಂಥವ್ರು, ಅವರಲ್ಲಿ ಆ ಲೀನತೆಯನ್ನು ಹೊಂದಿರತಕ್ಕಂಥವ್ರು, ಅವರನ್ನು ತಡೆಯಲು ಸಾಧ್ಯ ಇಲ್ಲ. ಅವರವರ ಅವತಾರಗಳಲ್ಲಿ ಕಾಣಿಸಿಬಿಡ್ತದೆ, ಅವರು ಆಡಿರ್ತಕ್ಕಂಥ ಎಲ್ಲ ಲೀಲೆಗಳಲ್ಲಿ ಕಾಣಿಸಿಬಿಡ್ತದೆ. ಅದೆಲ್ಲ ಅವರ ಅದ್ ಅವರು ಓದಿರ್ತಕ್ಕಂಥದ್ದು, ಅವರು ಮಾಡಿರ್ತಕ್ಕ. ನಾನು ನನ್ನ ಮೂವತ್ತು ಮೂರು ವರ್ಷ, ಅದರಲ್ಲಿ ಹದಿಮೂರನೇ ವರ್ಷ ಹದಿನಾಲ್ಕನೇ ವರ್ಷಕ್ಕೆ ಕೆಲಸಕ್ಕೆ ಸೇರಿದವನು ನಾನು. ಸುಮಾರು ಹದಿನೈದು ವರ್ಷ ಹೆಜ್ಜೆ ಹೆಜ್ಜೆ ನೂರಾರು ಮಂದಿಯನ್ನು ನೇರ ಭೇಟಿ ಮಾಡಿ ಮಾತನಾಡಿದ್ದುಂಟು. ಆ ಹದಿನೈದು ಹದಿನಾರು ವರ್ಷ ನಾನು ಕೆಲಸ ಮಾಡಬೇಕಾದ್ರೆ ನನ್ನ ನಾನು ಪ್ರಶ್ನೆ ಮಾಡ್ಕೊಳ್ತಾ ಇದ್ದೆ. ಎಲ್ಲ ನನ್ನ ಜೊತೆ ಇದ್ದವ್ರು ಕೆಲಸದಲ್ಲಿ ತಪ್ಪಿಸಿಬಿಡೋರು. ಆ ಕೆಲಸದಲ್ಲಿ ಕೆಲಸ ಮಾಡಬೇಕಾದ್ರೂ ಕೂಡ ನಾನು ಎಲ್ಲ ನಮ್ಮ ಸೀನಿಯರ್ಗಳಿಗೆ ಎಲ್ಲ ಅಚ್ಚುಮೆಚ್ಚು. ನಾನು ನನಗೆ ಎಲ್ಲರಿಗೂ ಹತ್ತು ಲಕ್ಷ ಟಾರ್ಗೆಟ್, ಎಲ್ಲರಿಗೂ ಮೂರು ಲಕ್ಷ ಟಾರ್ಗೆಟ್, ನಂಗೆ ಹತ್ತು ಲಕ್ಷ ಟಾರ್ಗೆಟ್ ಕೊಡೋರು. ನೀವು ಹೋಗು, ನೀ ಹತ್ತು ಲಕ್ಷ ನಿಮಗೆ. ಒಂದು ಒಂದಷ್ಟು ಬಾರಿ ನನಗೆ ಅದು ವಾದ ವಿವಾದಗಳು ನಡೆದಿದ್ದುಂಟು. ಈಗ ಈ ವಿಡಿಯೋನ ಅವರು ನೋಡ್ತಾ ಇದ್ದಾರೆ, ಅವರು ನಮ್ಮ ಸೀನಿಯರ್ಸ್ಗಳೆಲ್ಲ ನೋಡ್ತಾ ಇದ್ದಾರೆ, ಆ ಫೋನ್ಗಳು ಮಾಡ್ತಿದ್ರು. ಆದರೆ ಈ ಅನುಭವ ಅಂತಕ್ಕಂಥದ್ದು ಎಲ್ಲಿ ಬರ್ತದೆ ಅಂದರೆ ನಿಷ್ಠೆಯಿಂದ ಕೆಲಸ ಮಾಡಿದಾಗ, ಹಾಗೆ ನಿಷ್ಠೆಯಿಂದ ಪೂಜೆ ಮಾಡಿದಾಗ ಅದರ ಒಂದು ಫಲಿತ ಸಿಗ್ತದೆ, ಅದಕ್ಕೆ ಉತ್ತರ ಸಿಗ್ತದೆ. ಕಾಲಾಯ ತಸ್ಮೈ ನಮಃ. ಇಲ್ಲಿ ಪ್ರತಿ ಪ್ರತಿಯೊಂದಕ್ಕೂ ಒಂದಕ್ಕೊಂದಕ್ಕೂ ಇಂಟರ್ ರಿಲೇಟೆಡ್ ಇರ್ತದೆ, ಪ್ರತಿಯೊಂದಕ್ಕೂ ಸಂಬಂಧ ಇರ್ತದೆ. ವಿಚಾರ ಎಲ್ಲಿಗೋ ಹಾದಿ ತಪ್ಪಿ ಹೋಗ್ತಾ ಇಲ್ಲ, ಎಲ್ಲ ಒಂದು ಸಮಯದ ರೀತಿಯಲ್ಲಿ ಹೋಗ್ತಾ ಇದೆ. ಒಂದು ಯಾವ ರೀತಿ ಒಂದಕ್ಕೊಂದಕ್ಕೆ ಸಂಬಂಧ ಇದೆ ಅನ್ನೋದು ಈ ವಿಚಾರಗಳು ಮುಂದೆ ಹೋಗ್ತಾ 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 ಗೊತ್ತಾಗ್ತಾ ಇರ್ತದೆ. ಕಾಲಾಯ ತಸ್ಮೈ ನಮಃ. ಪ್ರತಿಯೊಂದಕ್ಕೂ ಕಾದು ಕಾಯಬೇಕು. ಇವತ್ತು ಮೊಳಕೆಯನ್ನು ಇಟ್ಟು ಬಿಡಬೇಕು, ಇವತ್ತು ಮೊಳಕೆ ಇಟ್ಟು ಬಿಡಬೇಕು. ಒಂದು ಬೀಜವನ್ನು ತೆಗೆದುಕೊಂಡ್ಬಂದು ಮೊಳಕೆಗೆ ಇಟ್ಟು ಬಿಡಬೇಕು, ಮಣ್ಣಲ್ಲಿ ಇಟ್ಟು ಬಿಡಬೇಕು, ಮೊಳಕೆ ಆಗ್ತದೆ. ಫಲಾಪೇಕ್ಷೆ ಅನ್ನೋದು ಕರ್ಮ, ಫಲಾಪೇಕ್ಷೆ ಅನ್ನೋದೇ ಕರ್ಮ. ಆ ಗಿಡ ಮೊಳಕೆ, ಆ ಬೀಜವನ್ನು ಇಟ್ಟರೆ ಮೊಳಕೆ ಬಂತು, ಅದು ಯಾವುದು ಅನ್ನೋದು ಮೊದಲು ಫಸ್ಟ್ ತಿಳ್ಕೊಂಡಿರ್ಬೇಕು. ನೀವು ಇಡ್ತಾ ಇರ್ತಕ್ಕಂಥದ್ದು ತೆಂಗಿನ ಮರ ಬೇಕು ಅಂದರೆ ತೆಂಗಿನಕಾಯಿ ತಂದು ಇಟ್ಟು ಅದರ ಮೊಳಕೆಯನ್ನು ತೆಗಿಬೇಕು. ಹಲಸು ಬೇಕು, ಹಲಸನ್ನು ಇಡಬೇಕು. ಯಾವುದೋ ಕೊಟ್ಟರು ತಂದಿಟ್ಟೆ, ಅದು ಯಾವುದೋ ಗಿಡ ಬಂತು ಆಮೇಲೆ ನೋಡ್ಕೊಂಬೋಣ ಅಂದರೆ ಅದರ ಪ್ರಯೋಜನ ಇಲ್ಲ. ಅದು ಕಾಂಗ್ರೆಸ್ ಗಿಡ ಆಗಿರ್ಬೋದು, ಇನ್ಯಾವುದೋ ಬಳ್ಳಿ ಇರ್ಬೋದು, ಒಂದು ಹೂವಿನ ಗಿಡ ಇರ್ಬೋದು. ನೀ ಏನು ಇಡ್ತಿದ್ದೀಯಾ, ನೀ ಇಡ್ತಕ್ಕ ಇಡ್ತಾ ಇರ್ತಕ್ಕಂತಹ ಆ ಒಂದು ಆ ಮೊಳಕೆ ಯಾವುದ್ರದ್ದು, ನಿಂಗೆ ಏನು ಬೇಕು ಅದನ್ನು ಇಡಬೇಕು. ಅದು ಒಳ್ಳೆಯದ ಕೆಟ್ಟದ್ದ? ಒಳ್ಳೆಯದಿಟ್ಟರೆ ಒಳ್ಳೆಯದು ಬರ್ತದೆ. ಯಾವುದೋ ಒಂದು ಮುಳ್ಳಿನ ಗಿಂಡೆ ಗಿಡಗಂಟೆ ತೊಗೊಂಬಂದು ಯಾವುದೋ ಒಂದು ಇದು ಸಿಕ್ತು ಬೀಜ ತಂದು ಹಾಕಿಬಿಟ್ಟೆ, ನನಗೇನು ಗಿಡ ಬೇಕಷ್ಟೇ ನನಗೆ ಅಂತ ಹೇಳಿದಾಗ ಫಲಾಪೇಕ್ಷೆ ಇಲ್ಲ, ಅಲ್ಲಿ ಸಂಕಲ್ಪವೇ ಸರಿ ಇಲ್ಲ.
ಆ ಇಟ್ಟ ತಕ್ಷಣ ಆಗೋಯ್ತೆ, ಗಿಡ ಬಂದುಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಅದರಲ್ಲಿ ಭಗವಂತನ ಅನುಗ್ರಹ ಇರಬೇಕು. ಇದು ಇಲ್ಲಿ ಪೂಜೆ ಆಗಿರ್ಬೋದು, ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಬೀಜ ಇಟ್ಟ ಮಟ್ಟಕ್ಕೆ ಅದು ಫಲ ಕೊಡಬೇಕು ಅನ್ನೋದು ಸುಳ್ಳು. ಇಲ್ಲಿ ಸಂಪೂರ್ಣ ನಾವು ಆ ಮಾಡ್ತಕ್ಕಂಥದ್ರಲ್ಲಿ ನಮ್ಮ ಒಂದು ಗಮನ, ನಾವು ಏನು ಏನು ಕೊಟ್ಟಿದ್ದೇವೆ, ನಾವು ಏನು ಇಟ್ಟಿದ್ದೇವೆ, ಅದು ಏನು ರಿಸಲ್ಟ್ ಬರ್ತದೆ, ಆ ಕ್ಷಣದವರೆಗೂ ನಾವು ಪ್ರತಿಯೊಂದನ್ನು ಹೆಜ್ಜೆ ಹೆಜ್ಜೆಯಲ್ಲೂ ಗಮನಿಸ್ತಾ ಹೋಗಬೇಕು. ಮೊಳಕೆ ಇಟ್ಟು ಗಿಡ ಬೀಜ ಇಟ್ಟು ಮೊಳಕೆ ಬಂದ ಮೇಲೆ ಅದಕ್ಕೆ ನೀರು ಯಾರು ಹಾಕ್ತಾರೆ? ಯಾವುದೋ ಒಂದು ಜಾಗ ಬಿಸಿಲು ಬೀಳದ ಜಾಗದಲ್ಲಿ ಮೊಳಕೆ ಇಟ್ಟು ಬಿಟ್ಟರೆ ಬಂದ್ಬಿಡ್ತದಾ? ಇಲ್ಲ. ಇದಕ್ಕೆ ಭಗವಂತನ ಅನುಗ್ರಹ ಇರಬೇಕು. ನಾವಿಟ್ಟಿರ್ತಕ್ಕಂಥ ಜಾಗ ಸರಿ ಇದೆಯೇ? ಅಲ್ಲಿ ಬೆಳಕು, ಸರಿಯಾದ ನೀರು, ನೀರಿನ ವಾತಾವರಣ ಇದೆಯೇ? ಅದಕ್ಕೆಲ್ಲ ರೀತಿಯಾದಂತಹ ಅನುಕೂಲಗಳಿದೆಯೇ? ಆಯಿತು, ಬೆಳೀತು, ಅದಕ್ಕೆ ಸುತ್ತಮುತ್ತಲು ಸರಿಯಾದ ವಾತಾವರಣ ಇರಬೇಕಿಲ್ಲ. ಯಾವುದೋ ಒಂದು ಮೇಕೆನೋ ಕುರಿನೋ ಹಸುನೋ ಬಂದು ಕೂಡ ಮೈಕೊಂಡು ಹೊರಟೋಗ್ಬಿಡ್ತದೆ. ಅದಕ್ಕೆ ಭದ್ರತೆ ಇರಬೇಕು. ನಾವು ಮಾಡಿರ್ತಕ್ಕಂಥದ್ದಕ್ಕೆ ಅದರದೇ ಆದಂಥ ಒಂದು ಸೆಕ್ಯೂರಿಟಿ, ಅದನ್ನು ಗಮನಿಸ್ತಾ ಇರಬೇಕು. ಹಂತ ಹಂತದಲ್ಲೂ ಗಮನಿಸ್ತಾ ಹೋಗಬೇಕು ನಾವು ಏನು ಮಾಡಿದ್ದೇವೆ. ಆಗಿಲ್ಲ ಅಂದರೆ ನೀನು ಸರಿಯಾದ ವ್ಯಕ್ತಿಯಾಗಿ ನೀನು ಕರೆಕ್ಟಾಗಿ ಮೊಳಕೆ ಇಟ್ಟು ಅದು ಬೆಳೀತಾ ಇರಬೇಕಾದ್ರೆ ಯಾವುದೋ ಒಂದು ಹಸು ಅಲ್ಲಿ ಬಂತು ಅಂದರೆ ಭಗವಂತ ಕಳಿಸ್ತಾನೆ ಹಸುವನ್ನು ಓಡಿಸೋದಕ್ಕೆ ಯಾರೋ ಒಬ್ಬರು, ನೀನಿಲ್ಲ ಅಂದರೂ ಕೂಡ. ಹೌದು, ಯಾರೋ ಒಬ್ಬ ವ್ಯಕ್ತಿ ಅದನ್ನು ನೋಡಿದಾಗ ಅಯ್ಯೋ ಈ ಗಿಡನ ಅಷ್ಟು ದಿನದಿಂದ ಅವರು ಭಾಳ ಸೂಕ್ಷ್ಮವಾಗಿ ಬೆಳ ನೋಡ್ತಾ ಇದ್ದೇವೆ, ಬೆಳೆಸ್ತಾ ಇದ್ದಾರೆ, ಅದನ್ನು ಈ ಹಸು ಮೇಯ್ದು ಬಿಡ್ತಾ ಇದೆಯಲ್ಲ ಅಂತ ಯಾರೋ ಒಬ್ರು ನೋಡಿದವರಾದರೂ ಅದಕ್ಕೆ ಬಂದು ಅದನ್ನೇ ದೂರ ಹೋಗು, ಅದನ್ನು ನೀನು ಬಳಸಬೇಡ, ನೀನು ಬೇರೆ ಏನಾದರೂ ತಿಂದುಕೋ ಅಂತ ಹೇಳ್ತಕ್ಕಂಥದ್ದು ಉಂಟು. ಈ ರೀತಿಯಾಗಿ ನಾವು ಮಾಡ್ತಕ್ಕಂತಹ ಕರ್ಮಗಳನ್ನು ಪ್ರತಿಯೊಂದನ್ನು ಕೂಡ ಒಳ್ಳೆಯ ರೀತಿಯಾಗಿ, ಒಳ್ಳೆಯ ಸ್ಥಾನದಲ್ಲಿ, ಒಳ್ಳೆಯ ರಕ್ಷಣೆಯಿಂದ ಮಾಡ್ಕೊಂಡು ಹೋಗ್ತಾ ಇರಬೇಕಾಗ್ತದೆ. ಇದೇ ಕರ್ಮ ಸಿದ್ಧಾಂತ. ಅಷ್ಟು ಕರ್ಮ ನಂಗೆ ತಿಳಿದಿದೆಯಾ? ಇಲ್ಲಿ ಯಾರಿಗೆ ಎಷ್ಟು ತಿಳಿದಿದೆ ಅನ್ನೋದಲ್ಲ ಪ್ರಶ್ನೆ, ತಿಳ್ಕೊಳ್ಳೋದು ಪ್ರಶ್ನೆ. ಎಷ್ಟು ತಿಳ್ಕೊಳ್ಳೋದು, ಎಷ್ಟು ತಿಳ್ಕೋಬೇಕು, ಮುಂದೆ ಎಷ್ಟು ತಿಳ್ಕೊಂಡಿದ್ದೇವೆ ಅನ್ನೋದು ಮುಂದೊಂದು ದಿನ ಬರ್ತಕ್ಕಂಥ ವಿಚಾರಗಳು. ನಿನ್ನೆ ದಿನ ಒಂದು ವಿಡಿಯೋನ ನೋಡ್ತಾ ಇದ್ದೆ ನಾನು ಆನ್ಲೈನಲ್ಲಿ. ನೋಡಬೇಕಾದ್ರೆ ರಾಯರ ವಿಚಾರ ಒಬ್ಬರು ಆಚಾರ್ಯರು ಹೇಳ್ತಾ ಇದ್ದರು. ನಾಲ್ಕೂವರೆ ವರ್ಷ ಐದು ವರ್ಷ ರಾಯರಿಗೆ ಬಹಳ ಘಾಸಿಯಾದಂಥ ವಿಚಾರ, ನನ್ನ ಮನಸ್ಸಿಗೆ ನೋವಾದಂಥ ವಿಚಾರ. ಇದೇ ರೀತಿ ಸಮಾಜ, ಇದೇ ರೀತಿ ಒಂದು ಸಮಾಜದಲ್ಲೇ ಬದುಕಿದ್ದಂಥವರು ರಾಯರು, ರಾಘವೇಂದ್ರ ಸ್ವಾಮಿಗಳು. ಅವತ್ತು ಬ ಜನಗಳಿದ್ದರು, ಅವತ್ತು ಜನ ಜ ಅವರು ಸಮಾಜದಲ್ಲಿ ಬದುಕತಕ್ಕ ಬದುಕಿರ್ತಕ್ಕಂಥವ್ರು ಅವತ್ತಿನ ಕಾಲಘಟ್ಟದಲ್ಲಿ. ರಾಯರು ನಾಲ್ಕೂವರೆ ವರ್ಷ ವಸ್ತ್ರ ಇಲ್ಲದೆ, ಅನ್ನ ಇಲ್ಲದೆ, ಒಂದು ಹೊತ್ತು ಊಟ ಮಾಡಿಕೊಂಡು ಹೆಂಡತಿ ಮಗುವಿನ ಜೊತೆ ಇದ್ದರು ಅಂತ ಹೇಳಿದಾಗ ಮನಸ್ಸು ಒಂದು ಕ್ಷಣ ಬಾಧಾಕರ ಆಗ್ಬಿಡುತ್ತೆ ನನಗೆ. ನಾನು ಅದನ್ನೇ ಹೇಳ್ತೇನೆ, ಆ ಆ ಸ್ಥಾನಕ್ಕೆ ಹೋಗಿ ನೋಡಬೇಕು. ಯಾಕಿರಲಿಲ್ಲ ಒಂದು ಹೊತ್ತು ಊಟಿಗೆ, ಯಾಕೆ ಕಷ್ಟ ಬಂದಿತ್ತು? ಅವರ ಜೊತೆ ಇದ್ದವರು ಎಲ್ಲರೂ ಅದೇ ಪರಿಸ್ಥಿತಿಲಿ ಇದ್ರ ಹಾಗಿದ್ರೆ ಆ ಘಾಸಿ ಇದೆ ನೋಡಿ, ಆ ಪೆಟ್ಟು ಇದೆ ನೋಡಿ, ಆ ನೋವು ಇದೆ ನೋಡಿ, ಅದನ್ನು ಅನುಭವಿಸಿದ ನಂತರನೇ ಒಬ್ಬ ಅವರಲ್ಲಿರ್ತಕ್ಕಂಥ ಆ ಜ್ಞಾನ, ಆ ಭಗವಂತ ಆ ರೂಪ ತಾಳಿ ಹೊರಗಡೆ ಬರಬೇಕು, ಆ ಪೆಟ್ಟು ಬೀಳಬೇಕು. ಒಂದು ವಿಗ್ರಹಕ್ಕೆ ಯಾಕೆ ಉದಾಹರಣೆ ಕೊಡ್ತೇವೆ ಅಂತಂದರೆ, ವಿಗ್ರಹ ಕಲ್ಲು ಶಿಲೆ ಹೊರಗಡೆ ಎಲ್ಲೋ ಬಿದ್ದಿರ್ತದೆ, ಎಲ್ಲೋ ಇರ್ತದೆ ಅದ್ರ ಪಾಡ್ಗದು. ಅದಕ್ಕೆ ಎಷ್ಟು ಹೊಡೆತಗಳು ಬಿದ್ದರೆ ಅದು ಒಂದು ವಿಗ್ರಹ ರೂಪಿ ಆಗ್ತದೆ. ಅದರಲ್ಲಿರ್ತಕ್ಕಂಥ ನೋವು ಹೊರಗಡೆಯಿಂದ ಒಳಗಡೆಯಿಂದ ಹೊರಗಡೆ ಬರಬೇಕು ಆ ನೋವುಗಳು. ಪ್ರತಿಯೊಬ್ಬ ಶಿಲೆಯನ್ನು ಶಿಲೆಯಾಗಿ ನೋಡಿಬಿಟ್ರೆ ಅದರಲ್ಲಿ ಏನೂ ಇಲ್ಲ, ಅದಕ್ಕೆ ಬೀಳ್ತಕ್ಕಂಥ ಪೆಟ್ಟು ಅದ್ಭುತವಾಗಿ ಬೀಳಬೇಕದು, ತಲ್ಲೀನನಾಗ್ಬಿಡ್ಬೇಕದು. ಆ ಏಟು ಬೀಳಬೇಕಾದ್ರೆ ಆ ವಿಗ್ರಹ ಕೂಡ ವೈಬ್ರೇಟ್ ಆಗಿಬಿಡ್ಬೇಕು, ಆ ಕಲ್ಲು ಕೂಡ. ಆ ಹೊಡಿತಾ ಇರ್ತಕ್ಕಂಥವನ ಮನಸ್ಸಿಗೆ ನೋವು ಬರಬೇಕು, ಆಗಲೇ ಅಲ್ಲಿ ಕಲೆ ಬರ್ತದೆ, ಕಳೆ ಬರ್ತದೆ, ಆ ವಿಗ್ರಹಕ್ಕೆ ಒಂದು ರೂಪ ಬರ್ತದೆ. ಆ ಕಲ್ಲು ಏಟು ಹೊಡಿಬೇಕಾದ್ರೆ ಆ ಕಲ್ಲು ಕೆತ್ತನೆ ಮಾಡ್ತಕ್ಕಂಥ ವ್ಯಕ್ತಿಯಲ್ಲಿ ವೈಬ್ರೇಷನ್ ಸ್ಟಾರ್ಟ್ ಆಗಬೇಕು. ನಾನು ಏನು ಮಾಡ್ತಾ ಇದ್ದೇನೆ, ಆ ಒಂದೊಂದು ಏಟಿನಲ್ಲೂ ಅವನಲ್ಲಿ ನಡಕ ಶುರು ಆದರೆ ಆ ವಿಗ್ರಹ ರೂಪ ತಾನಾಗಿ ತಾನು ಕಳೆ ಕಳೆಯುಕ್ತ ಆಗ್ಬಿಡ್ತದೆ. ಎಷ್ಟು ವಿಗ್ರಹಗಳು ಎಷ್ಟು ಭಿನ್ನಗಳಾಗ್ತದೆ ಮಾಡಬೇಕಾದ್ರೆ, ಎಷ್ಟು ಹೋಗ್ತದೆ, ಎಷ್ಟು ಕಳ್ಕೊಳ್ತಾರೆ. ಆ ಕಲೆ ಆ ವಿಗ್ರಹ ರೂಪದಲ್ಲಿ ಮಾಡ್ತಕ್ಕಂಥವನಲ್ಲಿ ಕೂಡ ಒಬ್ಬ ಭಗವಂತ ಬಂದು ಕೂತ್ರೆ ಮಾತ್ರ ಅದು ವಿಗ್ರಹ ಆಗೋದಕ್ಕೆ ಸಾಧ್ಯ. ಯಾರಿಗೋ ಕಲ್ಲು ಕೊಟ್ಟುಬಿಟ್ಟು ಯಾರಿಗೋ ಮೊಳೆ ಕೊಟ್ಟುಬಿಟ್ಟು ಮಾಡು ಅಂತ ಹೇಳಿ ನೋಡೋಣ, ಅವನು ತಲ್ಲೀನನಾದರೆ ಅವನು ಕೂಡ ಮಾಡಿಬಿಡ್ತಾನೆ. ಆ ಕಲೆ ಏನು ಯಾರಿಂದ ಯಾರಿಗೆ ಸೊತ್ತಲ್ಲ, ಆ ಕಲೆ ಮಾಡಬೇಕು ಅನ್ನೋ ಹಿತಾಸಕ್ತಿ ಬಂತು ಅಂದರೆ ಪ್ರತಿಯೊಬ್ಬನಲ್ಲೂ ಆ ಕಲೆ ಹೊರಗಡೆ ಬಂದುಬಿಡ್ತದೆ. ರಾಯರ ವಿಚಾರದಲ್ಲಿ ಅವರ ಪಟ್ಟ ನೋವು, ಅವರ ಪಟ್ಟ ಯಾತನೆ, ಅವರ ಪಟ್ಟ ಪ್ರತಿಯೊಂದನ್ನು ಬಹಳ ವರ್ಣನಾಯುಕ್ತವಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಅದು ನೋವನ್ನು ಮತ್ತೆ ವಿ ವಿಶ್ಲೇಷಣೆಗಳು ಮಾಡೋದು ಬೇಕಾಗಿಲ್ಲ. ಅದು ಚಲನಚಿತ್ರದಲ್ಲಿ ನೋಡಿದ್ವಿ, ನಾವು ಸೀರಿಯಲ್ ನೋಡಿದ್ವಿ, ಇಲ್ಲ ಬುಕ್ಕಲ್ಲಿ ಓದಬೇಕಾದ್ರೆ ನೋಡಿದ್ವಿ. ನೋವು ನೋವೇ, ಅದು ಬಾಧೆ ಬಾಧೆನೇ, ಹಿಂಸೆ ಹಿಂಸೆನೇ. ಅಲ್ಲೆಲ್ಲೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇಲ್ಲ. ಆ ಪದಗಳು ಬೇರೆ ಬೇರೆ ಆಗಿರ್ಬೋದು, ಅದರಲ್ಲಿ ಗಾತ್ರ ಹಿರಿಮೆ ಕಡಿಮೆ ಅನ್ನೋದಿಲ್ಲ. ಆ ನೋವಿನಲ್ಲಿ ಮಾತ್ರ ನೋಡಿ ಆ ರೀತಿ ಇರೋದು. ಹೆಚ್ಚು ಕಡಿಮೆ ಅಂತಕ್ಕಂಥದ್ದು, ನೋವು ಇಷ್ಟು ಕೊಟ್ಟರೂ ನೋವೇ, ಅಷ್ಟು ಕೊಟ್ಟರೂ ನೋವೇ, ಅದು ಬಾಧೆನೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆ ಸತ್ಯಧರ್ಮಕ್ಕೋಸ್ಕರ ಅವರು ಅದನ್ನು ಉಳಿಸಬೇಕು ಅಂತ ಹೇಳಿ ಆ ಒಂದು ಹೊತ್ತಿನ ಊಟ ಆಗಿರ್ಬೋದು, ಅವರು ಎಲ್ಲವನ್ನ ಕಳ್ಕೊಂಡು ಆ ಭಗವಂತನನ್ನು ನನಗೆ ಬೇಕು ಅಂತ ಹೊರಟಾಗ ಆ ಸುತ್ತಮುತ್ತಲು ಜನಗಳಿಗೆ ಆ ಕ್ಷಣಕ್ಕಾದರೂ ಅರ್ಥ ಆಗಿತ್ತಾ ಇಲ್ಲವಾ? ಅವ್ರು ಯಾಕೆ ಈ ರೀತಿಯಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು. ಆ ನಂತರದಲ್ಲಿ ನಡೆದಿದ್ದಂಥ ಪ ಮಹಿಮೆಗಳು, ಪವಾಡಗಳು ವಿಸ್ತೃತವಾಗಿದೆ ಅವರ ಬಗ್ಗೆ ವಿಚಾರಗಳು ಇವತ್ತಿಗೂ ಹೇಳ್ತಾರೆ. ಇವತ್ತು ಭಾಳಷ್ಟು ಮಂದಿ ಹೇಳ್ತಾರೆ, ರಾಯರನ್ನು ನೋಡಿದ್ದೇವೆ ಅಂತ ಹೇಳಿದವರು ನನ್ನ ಮುಂದೆ ಇದ್ದಾರೆ. ರಾಯರು ಯಾವುದೋ ಒಂದು ರೂಪದಲ್ಲಿ ದರ್ಶನ ಕೊಡ್ತಾರೆ ಅನ್ನೋದು ಇದೆ. ಈ ರೀತಿಯಾಗಿ ಅವರು ಓಡಾಡ್ತಿದ್ದಾರೆ. ಆ ನಂತರದಲ್ಲಿ ಅವರು ದೇಹತ್ಯಾಗ ಮಾಡಿದ ಮೇಲೆ ಅವರು ಮತ್ತೆ ಇನ್ನೊಂದು ಸ್ಥಾನದಲ್ಲಿ ದ್ವಿತೀಯ ಮಂತ್ರಾಲಯ ಅಂತ ಹೇಳಿ ಅಲ್ಲಿ ಅವರು ಪ್ರತ್ಯಕ್ಷ ಆಗಿರೋದು ಇದೆಲ್ಲ. ಅದು ಯಾರು ರಾಯರು ಮತ್ತು ಬೇರೆ ಯಾರು ಅಲ್ಲ, ಅವರು ಒಂದು ಸ್ತ್ರೀ ಮೂರ್ತಿಯಿಂದ ಬಂದಂಥವರು. ಒಂಬತ್ತು ತಿಂಗಳ ನೋವು ಪಟ್ಟು ಬಾಧೆಯಿಂದ ಬಂದು ಹೊರಗಡೆ ಬಂದು ಈ ಸಮಾಜವನ್ನು ನೋಡಿ ಇಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಆಘಾತಗಳನ್ನು ಪ್ರತ್ಯಕ್ಷವಾಗಿ ಕಂಡು ಯಾತಕ್ಕೆ ಈ ರೀತಿ ಜನ ಬಾಧಾಕರವಾಗಿ ಬಾಧಿಸ್ತಾ ಇದ್ದಾರೆ, ಬಾಧ ನೋವು ತಿನ್ಕೊಂಡು ಬದುಕ್ತಾ ಇದ್ದಾರೆ ಅಂತ ಹೇಳಿ ಅವರು ಅವರು ಮಾಡಿದ್ದು ಜನಗಳಿಗೆ ಆ ಭಗವಂತನ ಒಂದು ನಿಜ ದರ್ಶನವನ್ನು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದು, ಅದೆಲ್ಲ ಭಾಳ ದೊಡ್ಡ ವಿಚಾರಗಳು. ನಾನೀಗಿನ್ನೂ ಪ್ರಾರಂಭದ ಹಂತದಲ್ಲಿ ಸ್ತೋತ್ರದಲ್ಲಿದ್ದೇನೆ, ಸ್ತೋತ್ರ ಭಾಗದಲ್ಲಿದ್ದೇನೆ. ನನಗೆ ತಿಳಿದಂಥ ವಿಚಾರ ಮತ್ತೊಂದು ಭಾಳ ಅದ್ಭುತವಾದ ವಿಚಾರ ಇದೆ ನನ್ನ ಮನಸ್ಸಲ್ಲಿ. ಇಲ್ಲಿ ಅಲ್ಲಿ ಎಲ್ಲೆಲ್ಲಾದರೂ ಅಷ್ಟೆ, ಒಬ್ಬ ವ್ಯಕ್ತಿ ಅವನ ಅನಿಸಿಕೆಗಳನ್ನು ಹೇಳಿದಾಗ ಅದರಲ್ಲಿ ಸರಿ ತಪ್ಪುಗಳು ಸತ್ಯ ಇರ್ತದೆ, ಸರಿ ಇರ್ತದೆ, ತಪ್ಪು ಇರ್ತದೆ. ಸರಿಯನ್ನು ನೋಡಿ ಸರಿಯನ್ನು ಗಮನಿಸ್ತಕ್ಕಂಥದ್ದು, ತಪ್ಪನ್ನು ನೋಡಿ ಸರಿಪಡಿಸ್ತಕ್ಕಂಥದ್ದು, ಇದು ಭಾಳ ಅರ್ಥ ಮಾಡ್ಕೋಬೇಕು. ತಪ್ಪು ಮಾಡಿದಾಗ ಈ ವಿಚಾರಗಳಲ್ಲಿ ಏನಾದರೂ ತಪ್ಪಿದೆ ಅಂದಾಗ ಇದು ತಪ್ಪು ಅಂತ ಅರ್ಥ ಮಾಡಿಸೋದಿದೆ ನೋಡಿ, ಅದು ಗುರುಗಳ ಲಕ್ಷಣ. ಅದನ್ನು ವಾದ ವಿವಾದ ವಿತ್ತಂಡವಾದಗಳನ್ನು ಮಾಡ್ತಕ್ಕಂಥದ್ದು ನನ್ನ ನನ್ನ ಒಂದು ಯೋಗ್ಯತಾ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೇನೆ. ವಿತ್ತಂಡವಾದ ಅಲ್ಲ, ವಾದ ಅಸಲೇ ಅಲ್ಲ, ವಿವಾದ ಅಂತೂ ಅದರಲ್ಲಿ ಏನೂ ಇಲ್ಲವೇ ಇಲ್ಲ. ಸಮಯ ಪ್ರಜ್ಞೆಯಿಂದ ಹೇಳಿರ್ತಕ್ಕಂಥ ವಿಚಾರಗಳನ್ನು, ಅದರಲ್ಲಿರ್ತಕ್ಕಂಥ ಅರ್ಥಗಳನ್ನು ಹುಡುಕಿ ಆ ಅರ್ಥದಲ್ಲಿ ಏನಾದರೂ ತಪ್ಪಿದೆ ಅಂದರೆ ಅದನ್ನು ಸರಿಪಡಿಸ್ತಕ್ಕಂಥವ್ರು ಗುರುಗಳು, ಆಚಾರ್ಯರು. ಅದನ್ನು ಮಾಡ್ತಕ್ಕಂಥದ್ದು ಮುಂದುವರಿಸ್ಕೊಂಡು ಹೋಗಬೇಕು. ಇದರಲ್ಲಿ ಏನೂ ವಿಚಾರ ಇಲ್ಲ, ಬೇಡ, ನೀವು ಯಾರು ಕೇಳು ಅಂತ ಹೇಳಿದ್ರು. ಇದರಲ್ಲಿ ವಿಚಾರ ಇಲ್ಲ ಅಂದರೆ ನಿಮ್ಮನ್ನು ಯಾರನ್ನು ನಾನೇನು ಕೇಳಿ ಅಂತ ಹೇಳ್ತಾ ಇಲ್ವಲ್ಲ. ಮೊನ್ನೆ ಪೇಜಾವರದಂತಹ ಒಬ್ಬ ಮಠಾಧೀಶರ ಬಗ್ಗೆ ಹೇಳಿಕೆಗಳು ಬಂದಾಗ ಬ ನನಗೂ ಭಾಳ ವಿಚಾರ ಆಯಿತು. ನಾನು ನಾನು ನನ್ನಷ್ಟು ಇದು ನಾನು ಭಾಳ ಹೇಳ್ತೇನೆ, ಮೊದಲು ಏನೂ ಅರಿಯದ ಒಂದು ಸಂದರ್ಭದಲ್ಲಿ ಒಬ್ಬರ ಬಗ್ಗೆ ನಿಂದನೆ ಮಾಡೋದು ಭಾಳಷ್ಟು ಸುಲಭ. ನಮಗೆ ಗೊತ್ತಿಲ್ಲ, ನಾವು ಮಾತಾಡಿಬಿಡ್ತೇವೆ, ನ್ಯೂಸಲ್ಲಿ ಏನೋ ಒಂದು ನೋಡ್ತೇವೆ, ಒಬ್ಬರ ಬಗ್ಗೆ ಹೇಳ್ಬಿಡ್ತೇವೆ, ಎಷ್ಟು ಬೇಕೋ ಮಾತಾಡ್ತೇವೆ, ನಮಗೇನಾಗಬೇಕು, ಒಬ್ಬರ ವಿಚಾರ ನಮಗೇನು ಗೊತ್ತು, ಆ ಜಾಗದಲ್ಲಿ ನಿಂತಾಗ ಗೊತ್ತಾಗ್ತದೆ. ಅವರ ಅವರು ಇದು ಮಾಡಿರ್ತಕ್ಕಂಥ ಆ ಗುರುಕುಲ, ಆ ಮಠಕ್ಕೆ ಹೋದಾಗ ಅಲ್ಲಿ ನೋಡ್ತಕ್ಕಂಥ ಸನ್ನಿವೇಶಗಳು, ಅಲ್ಲಿ ಏನು ನಡೀತಿದೆ ಅದು ಬೇರೆ ವಿಚಾರಗಳು. ನಾವು ನೋಡುವಂಥ ವಿಚಾರ ಏನಿದೆ, ಅವರು ಅವರ ಉದ್ದೇಶ ಏನಿತ್ತು, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು, ಅವರೇ ಅಲ್ಲ, ಎಲ್ಲ ಗುರುಗಳು ಒಂದೇ ಕೊಡುಗೆಯನ್ನು ಕೊಡ್ತಾರೆ. ಅವರ ಅನುಯಾಯಿಗಳನ್ನು ಅವರನ್ನು ಒಂದು ಸನ್ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಗುರುಗಳ ಕರ್ತವ್ಯ. ಅವರು ಅದಕ್ಕೆ ಎಷ್ಟು ಶ್ರಮ ಪಟ್ಟಿದ್ರೆ ಇವತ್ತು ಒಂದು ಮಂತ್ರಾಲಯ ರಾಯರ ಮಠ ಆಗಿರ್ಬೋದು, ಪೇಜಾವರದ ಮಠ ಆಗಿರ್ಬೋದು, ಕ್ಷಮಿಸಿ ಬಾಲಗಂಗಾ ಬ ನಮ್ಮ ಮಂಡ್ಯದಲ್ಲಿರ್ತಕ್ಕಂತಹ ಆದಿಚುಂಚನಗಿರಿ ಮಠಾಧೀಶರಿರ್ಬೋದು, ಮತ್ತಿನ್ನೊಂದು ಮಠಾಧೀಶರಿರ್ಬೋದು, ನಮ್ಮ ಉತ್ತ ಸೋಂದ ಮಠಾಧೀಶರಿರ್ಬೋದು, ಪುತ್ತಿಗೆ ಮಠಾಧೀಶರಿರ್ಬೋದು, ಎಲ್ಲ ಗುರುಗಳ ಒಂದೇ ಒಂದು ಉದ್ದೇಶ ಏನಂತಂದರೆ ಅವರ ಭಕ್ತ ಭಕ್ತರ ವೃಂದಗಳನ್ನು, ಅವರ ಜೊತೆಯಲ್ಲಿರ್ತಕ್ಕಂಥ ಅವರ ಫಾಲೋವರ್ಸ್ ಅನುಯಾಯಿಗಳನ್ನು ಅವರನ್ನು ಒಂದು ಸನ್ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಅಷ್ಟೇ ಇರ್ತದೆ. ನಾವು ಇಲ್ಲಿ ಕೂತು ಎಲ್ಲರ ಬಗ್ಗೆ ಯಾವ ರೀತಿ, ಅವರೇ ಅಲ್ಲ, ಒಬ್ಬ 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 ಸಾಧಕ ಯಾರೇ ಇರ್ಬೋದು, ಅವರ ಬಗ್ಗೆ ತುಚ್ಛವಾಗಿ ಮಾತನಾಡಿಬಿಡ್ತೇವೆ. ಅವರು ಮಾತನಾಡಿರೋದು, ಇವರು ಮಾತನಾಡಿರೋದು, ಈ ವಿಚಾರಗಳೆಲ್ಲ ಬೇಕಾಗಿರೋದು. ಅವರು ಮಾತನಾಡಿದರೆ ಕ್ಷಮೆ ಕೇಳ್ತಾರೆ. ನಮ್ಮಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ಅದು ಹೇಳಿದ್ನಲ್ಲ, ಈ ಕಾಮ ಕ್ರೋಧ ಮದ ಮಾತ್ಸರ್ಯ ಕಡಿಮೆ ಮಾಡಿಕೊಂಡ್ರೆ ಅಂಥ ಹೇಳಿಕೆಗಳು ಬರಲ್ಲ. ಯಾರೇ ಆಗಿರ್ಬೋದು, ಯಾರೂ ಅಷ್ಟೇ ಹೇಳಿಕೆ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಹೇಳಿರಲ್ಲ. ಅವ್ರು ಎಲ್ಲೋ ಎಂದೋ ನೋವು ಕಂಡಿರ್ತಾರೆ ಯಾರೋ ವಿಚಾರದಲ್ಲಿ, ಯಾರೋ ಮಾಡಿರ್ತಕ್ಕಂಥದ್ದು ಎಲ್ಲೋ ಒಂದು ಸಂದರ್ಭದಲ್ಲಿ ಅದು ಹೊರಗಡೆ ಬಂದುಬಿಡ್ತದೆ. ಇಲ್ಲಿ ಯಾರಿಗೂ ಸಪೋರ್ಟ್ ಅಲ್ಲ, ಹಾಗೆ ಇಲ್ಲಿ ಯಾರಿಗೂ ವಿರೋಧವೂ ಅಲ್ಲ. ನಾವು ಮಾಡ್ತಕ್ಕಂಥ ವಿಚಾರ, ಅವರ ಬಗ್ಗೆ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಎಷ್ಟು ಒಂದು ಕ್ಷಣ ಚಿತ್ತ ಅದು. ನಾವು ಹೇಳ್ಬಿಡ್ತೇವೆ, ಯಾರ ಬಗ್ಗೆ ಏನು ಬೇಕಾದರೂ ಹೇಳ್ಬೋದು, ಒಳ್ಳೆಯದಾಗಿ ಹೇಳ್ಬೋದು, ಕೆಟ್ಟದಾಗಿ ಹೇಳ್ಬೋದು, ನಮ್ಮಿಷ್ಟ, ನಮ್ಮ ಸ್ವಾತಂತ್ರ್ಯ. ಆ ನಂತರದಲ್ಲೇ ಆಗ್ತಕ್ಕಂಥದ್ದು ಪರಿಣಾಮ. ಆ ರೀತಿಯಾಗಿ ಇಲ್ಲಿ ಎಲ್ಲರೂ ಶ್ರೇಷ್ಠರೇ, ಅವರವರ ಸಾಧನಾ ಹಾದಿ ಆಗಿರ್ತದೆ. ಒಬ್ಬರು ಆಧ್ಯಾತ್ಮಿಕದಲ್ಲಿ ಹೋಗ್ತಾರೆ, ಒಬ್ಬರು ಮತ್ತಿನ್ನೇನೋ ಒಂದು ವಿಚಾರದಲ್ಲಿ ಗುರುಸ್ಥಾನ ಗುರುಗಳಾಗಿ ಹೋಗ್ತಾರೆ, ಒಬ್ಬರು ಇನ್ನೇನೋ ಕಲಿತು ಅವರು ಅದರಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿರ್ತಾರೆ. ಪ್ರತಿಯೊಬ್ಬರೂ ಸಾಧಕರೇ, ಅವರ ಯೋಗ್ಯತಾನುಸಾರ ಅವರ ಯೋಗ್ಯತೆಗೆ ಎಷ್ಟಿದೆಯೋ ಅಷ್ಟೇ ಅವರ ಸಾಧನೆ ಇರ್ತದೆ. ಉತ್ತುಂಗಕ್ಕೆ ಹೋಗಬೇಕು, ಅವರ ಹೆಸರು ಒಂದು ಸ್ಥಾನಕ್ಕೆ ಹೋಗಬೇಕು ಅಂದಾಗ ಅವರು ಅವರ ಅವರ ಬಗ್ಗೆ ಮಾತನಾಡುವಾಗ ಹತ್ತಾರು ಸಲ ಯೋಚನೆ ಮಾಡಬೇಕಾಗ್ತದೆ, ಅದು ಕೂಡ ಸತ್ಯ. ಆ ರೀತಿಯಾಗಿ ನಾನು ಅರಿಯದ ವಯಸ್ಸಲ್ಲಿ, ತಿಳಿಯದ ವಯಸ್ಸಲ್ಲಿ ಭಾಳಷ್ಟು ಮಾತಾಡಿದ್ದೇನೆ ಮಾತಾಡಿದ್ದೇನೆ. ಬದಲಾದ ದಿನಗಳಲ್ಲಿ, ಬದಲಾದ ಸಂದರ್ಭದಲ್ಲಿ ಆ ತಪ್ಪನ್ನು ತಿಳ್ಕೊಂಡಿದ್ದೇನೆ. ಮಾತನಾಡುವಾಗ ನನಗೆ ನನಗೆ ನನ್ನ ಬಗ್ಗೆ ಅರಿವಿರಬೇಕು, ಆ ತಪ್ಪು ಗ್ರಹಿಕೆಗಳನ್ನು ಮರೆಸಬೇಕು. ಇಂಥ ವಿಚಾರಗಳು ಇನ್ನೂ ಇದೆ, ಹೇಳ್ತೇನೆ. ಇಲ್ಲಿವರೆಗೆ ಇವತ್ತು ಸಮಯವಾದ ಅವಕಾಶ ಆಗಿದೆ.
ನಾಳೆ ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಬರ್ತೇನೆ. ಒಂದಷ್ಟು ವಿಚಾರಗಳು ನಾನು ಹೇಳ್ಕೋಬೇಕು ಅಂತಿದೆ, ಹೇಳ್ಕೊತಾ ಇರ್ತೇನೆ. ಇದು ನನ್ನ ನನ್ನ ಮನಸ್ಸಿಗೆ ಸಂಬಂಧಪಟ್ಟಂತಹ ನನ್ನ ಅನಿಸಿಕೆ. ಮತ್ತೆ ಮತ್ತೆ ಹೇಳ್ತೇನೆ, ತಪ್ಪಿದ್ರೆ ತಪ್ಪು ಅಂತ ಹೇಳಿ, ಆ ತಪ್ಪನ್ನು ಯಾವುದು ಸರಿ ಅನ್ನೋದನ್ನು ತಿಳಿ ಹೇಳಿ. ತಿಳ್ಕೊಳ್ಳೋ ಶಕ್ತಿ ಭಗವಂತ ನನಗೆ ಕೊಟ್ಟಿದ್ದಾನೆ, ತಿಳ್ಕೊಳ್ತೇನೆ, ತಪ್ಪನ್ನು ಸರಿಪಡಿಸ್ಕೊಳ್ತೇನೆ, ಹಂಡ್ರೆಡ್ ಪರ್ಸೆಂಟ್ ತಪ್ಪನ್ನು ಸರಿಪಡಿಸ್ಕೊಳ್ತೇನೆ. ಒಂದಷ್ಟು ವಿಚಾರಗಳು ತಿಳ್ಕೊಳ್ತಾನೆ ಇದ್ದೇನೆ. ನಾನಿನ್ನೂ ವೇದ ವೇದಾಧ್ಯಯನಗಳು ಅವೆಲ್ಲ ನನಗೆ ಗೊತ್ತಿಲ್ಲ. ನಾನು ಸಂಸ್ಕೃತ ಪಾರಂಗತ ಅಲ್ಲ, ನಾನು ಸಂಸ್ಕೃತ ಪಾರಂಗತ ಅಲ್ಲ, ವೇದ ಮಹಾನ್ ಅಭ್ಯಾಸಕಾರನೂ ಅಲ್ಲ. ಸಣ್ಣ ಸಣ್ಣ ಶ್ಲೋಕಗಳು ಹಿಡ್ಕೊಂಡು ಕೂತಿದ್ದೇನೆ. ಇದು ಸಣ್ಣ ಸಣ್ಣ ಶ್ಲೋಕಗಳು, ಸಣ್ಣ ಸಣ್ಣ ರಚನೆಗಳು. ಇದಕ್ಕೆ ವೇದ ವೇದದ ಅಭ್ಯಾಸ ರಚನೆ ಬೇಕೇನು? ನನಗೆ ತಿಳಿದಂತೆ ನನ್ನ ಅನಿಸಿಕೆ ಪ್ರಕಾರ ಇದು ನಾವು ಓದಿರ್ತಕ್ಕಂತಹ ಸಾಮಾನ್ಯ ಜ್ಞಾನದಲ್ಲಿ ಬರ್ತಕ್ಕಂಥ ವಿಚಾರಗಳು. ಮುಂದಿನ ದಿನದಲ್ಲಿ ಒಬ್ಬ ಒಳ್ಳೆಯ ಗುರುವಿನೊಂದಿಗೆ ಇನ್ನಷ್ಟು ವಿಚಾರಗಳು, ಅದರ ಬಗ್ಗೆ ಒಂದಷ್ಟು ಕೆಲವು ವಿಚಾರಗಳನ್ನು ಕಲೆ ಹಾಕಿ ಮುಂದೆ ಭಾಳಷ್ಟು ವಿಚಾರಗಳನ್ನು ಹೇಳ್ತಾ ಹೋಗ್ತೇನೆ. ಧನ್ಯವಾದಗಳು.